ಬೇಕೇ ಬೇಕು, ನ್ಯಾಯ ಬೇಕು. We want justice. We want justice. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? We want justice. We want justice. We want justice. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು. We want justice. We want justice. We want justice. ಬೇಕೇ ಬೇಕು, ನ್ಯಾಯ ಬೇಕು. ಬೇಕೇ ಬೇಕು, ನ್ಯಾಯ ಬೇಕು.
ಮಾಡಿದ್ರೆ ಅವ್ರು ಪಿಕ್ ಮಾಡ್ತಿಲ್ಲ. ಯಾರ ಜವಾಬ್ದಾರಿ ನಮ್ಗ? ಯಾರು? ನಮ್ಮ ಅಪ್ಪ ಅಮ್ಮ ಜವಾಬ್ದಾರಿ. ಅವ್ರು ಕಳ್ಸಾರಲ್ಲ, ಹೌದಲ್ಲ? ಈಗ ವಾರ್ಡನ್ ಸರಿ ಹೌದಲ್ಲ? ನಮ್ಗೆ ಜವಾಬ್ದಾರಿ. ಅವ್ರು ಎಲ್ಲಿ ಬಂದ್ರೆ ಅವ್ರಿಗೆ ಕರ್ಸ್ಲಿ, ಇಲ್ಲೇ ಕರ್ಸ್ಲಿ. ಅವ್ರ ಮುಖ ಭೇಟಿನೇ ಮಾಡಿ ಮಾತಾಡೋಣ.
ಕರೆಸಿ ಹೇಳ್ತೇನಪ್ಪ, ಕರೆಸಿ ಹೇಳ್ತೇನೆ ಆಯ್ತಾ? ಈಗ ಸದ್ಯ ಕರೆಸ್ತೀನಿ ಕೊಡಪ್ಪ. ಏ ಬೋರ್ಡ ತೆಗಿ ನಂದು.
ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲ ಕೊಡಕತ್ತೈತನ್ರಿ. ಇಷ್ಟಿಂದ ಲಿಸ್ಟ್ ಆಕೈತಿ ಅಡ್ಮಿಷನ್. ಮತ್ತೀಗ ಲಿಸ್ಟ್ ಇದ್ದಿದ್ದಿಲ್ಲ, ಲಿಸ್ಟ್ ಮತ್ತೆ ಕಮಿಷನ್ ಆಫೀಸ್ ಫೋನ್ ಹಚ್ಚಿ ತರ್ಸ್ಕೊಂಡು ರೀಸೆಟ್ ಮಾಡಿ ಅಡ್ಮಿಷನ್ ಕೊಡಕತ್ತೈತಿ. ಈಗ ಏನ್ ಮಾಡ್ಯಾನ? ಮತ್ತ ಅದನ್ನ ಕರೆಸಿ, ಏಜೆನ್ಸಿ ಅವ್ರು ಕರೆಸಿ, ಮತ್ತೆ ನೀರ್ ನೀರ್ ಬಿಟ್ಟಲ್ಲ, ಅದೆಲ್ಲ ಮಾಡ್ತೀವಿ.
ಸರಿ ತಗೋ ಮೇಡಮ್. ಅಣ್ಣ ಸರಿ ಮೇಡಮ್ ರೀ, ನೀವು ಬನ್ನಿ,
ಏನಪ್ಪಾ, ನೀರ್ ನೀರ್ ಬಿಟ್ಟು ಮತ್ತೆ ಅದ್ ಅಡ್ಗೆ ಮನೇನ
ಎಲ್ಲ ಮಾಡ್ತೀರಲ್ರಿ ಎಲ್ಲ.
ಈಗ ಆಮೇಲೆ ತೋರ್ಸಂತ ಈಗ ತೋರ್ಸೋಣ ಮೇಡಮ್ ಅವ್ರಿಗೆ. ಈಗ ಏನೇ ಇರಲಿ ಮೇಡಮ್, ಸ್ವಚ್ಛತಾ ಬಗ್ಗೆನು ನಾವು ಎಷ್ಟೋ ಸಲ ಕಮಿಟಿ ಆಫೀಸ್ ನಾವು ಹೋದಾಗ ಎಂತೆಂಥ ಅಧಿಕಾರಿಗಳಿಗೆ ಧಮಕಿ ಬರ್ತಾವು. ಅಂತ ಇದ್ದವ್ರು ಹಂಗೆ ಮಾಡ್ಸಕತ್ತಾರ ಆಗುವನ್ನ ತಾವು ಅವಾಗ ಏನೋ ಇರ್ಲಿ ಬಿಡ, ನಿಮ್ ಗಮನಕ್ಕೆ ತಂದಿಲ್ಲ ನಾವು. ಈಗಾದ್ರೂ ಇಂಥ ಸಮಸ್ಯೆಗಳು ಅದಾವ್ರಿ. ಇದ್ದಾಗ ಎಲ್ಲ ಹಾಸ್ಟೆಲ್ಗಳು ತಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥವು, ತಮ್ಮ ಅಧಿಕಾರಿ ವ್ಯಾಪ್ತಿಗೆ ಯಾವ್ಯಾವ ಬರ್ತಾವ ಅಂಥವನ್ನ ನಿರ್ದಾಕ್ಷಿಣ್ಯವಾಗಿ ಏನು ವಾರ್ಡನ್ಗಳು ಅದಾರ ಅವ್ರ ಮ್ಯಾಗ ಮುಂದಿನ ಕ್ರಮ ತಗೊಂಡ್ರ ಇವೆಲ್ಲ ಸಮಸ್ಯೆಗಳು ಆಗೋದಿಲ್ಲ.
ಮತ್ತ ವಾರ್ಡನ್ ಹಾಸ್ಟೆಲ್ ಇರ್ಬೇಕು ಏನ್ ಮನೇಲಿ ಕೂತ್ಕೊಂಡಿರ್ಬೇಕು?
ದೊಡ್ಡವ್ರಿಗೆ ಹೇಳ್ಯಾರಪ್ಪ.
ಹೇಳೈತೆ.
ಅಲ್ರಿ ಸರ್, ನಾವ್ ಇರೋರ್ ನಮಗೆ ಗೊತ್ತಾಗ್ಬೇಕು ನಮ್ ಸಮಸ್ಯೆ ಅದು.
ನಾವು ಬರ್ತೇವೆ.
ಮಾತಾಡ್ರಿ, ಮಾತಾಡ್ರಿ, ನೀವು ಮಾತಾಡ್ರಿ.
ಮತ್ತೆ ಮೇಡಮ್ ಅವ್ರೆ, ಇನ್ನ ಮುಗಿಸ್ಬೇಡ ಸರ್, ನಿಮಗೆ ಗೊತ್ತಿಲ್ಲ ಅದು, ನಾವ್ ಇರ್ತೀವಿ, ನಮಗೆ ಗೊತ್ತದ. ನೀರಿಂದ ಅಷ್ಟೇ ಅಲ್ರಿ ಮೇಡಮ್, ಇವತ್ತು ನಾಷ್ಟ ಮಾಡಿಲ್ಲ ನಾ. ಅವತ್ತು ನಾಷ್ಟದ ಎಷ್ಟು ವಾಸನೆ ಹೊಡಿತೈತಿ ಗೊತ್ತ ನಿಮ್ಗ? ಬೇಕಾದ್ರೆ ಅವ್ರು ನಾ ವಿಡಿಯೋ ಮಾಡಿ ಅದೇ ಮತ್ತೆ ಪ್ರೂಫ್ ಇತ್ತು, ಪ್ರೂಫ್ ತಂದಿನ.
ನಮಗೂ ಅದ್ರದ್ದು ಎಷ್ಟು ರಿಪೇರಿ ಮಾಡಿಸಿ ಮಾಡಿಸಿ ಸಾಕಾಗ್ತದೆ. ಅದಕ್ಕೆ ಈಗ ಬಿಲ್ಡಿಂಗ್ ಬೇಡಪ್ಪ, ಬೇರೆ ಬಿಲ್ಡಿಂಗ್ ನೋಡಂತ ವಾರ್ಡನ್ ಈಗ ಆಲ್ರೆಡಿ ನಾನು ಹೇಳು ಬಿಟ್ಟೆ ನಾನು.
ಎಷ್ಟ್ ದಿನ ಮಾಡ್ತೀರಿ ಹೇಳ್ರಿ? ನೀವು ಹೇಳೋದೆಲ್ಲ ನಮಗೆ ಪರಿಹಾರ ಬೇಕ್ರಿ ಮೇಡಮ್.
ನೋಡೆ ನೋಡೆ ನೋಡೆ, ಅದ ಕಾರಣಕ್ಕನ ಬಿಡ್ಸಾಕತ್ತೇನಿ.
ಅಷ್ಟು
ಹೇಳಿ ನಾವು ವಾರ್ಡನ್ ನೀಲಪ್ಪ. ಆಯ್ತು, ಅದನ್ನ ನೋಡ್ಮೇಲೆ ಆಕ್ಷನ್ ತಗೊಂಡು ನಮಗೆ ಯಾವಾಗ ತಗೊಂತೀವಿ ಅವಾಗ ತಗೋತೀವಿ.
ತಾವು
ಮಾಡ್ತೀವಿ. ನೋಡ್ರಿ,
ಅವ್ರು ನೀವು ಇಲಾಖೆಯವ್ರು, ನೀವು
ನೋಡ್ರಿ, ಇವತ್ತಿಂದ ಪ್ರತಿಭಟನೆ ತಗೊಳ್ಳೋ ಅಧಿಕಾರ ನಮಗಿರೋದಿಲ್ಲ. ಮೇಲಾಧಿಕಾರಿಗಳಿಗೆ ಪ್ರಸ್ತಾವನೆ ಕಳಿಸ್ಕೊಡ್ತೇನೆ ನಾನು.
ನೀವು ಕಳ್ಸ್ರಿ ಮೇಡಮ್.
ಮೇಡಮ್, ಇನ್ನೂ ಒಂದು ಕ್ರೈಸ್ತರು ಮೊರಾರ್ಜಿ ದೇಸಾಯಿ ಸ್ಕೂಲ್ ಹುಡುಗರನ್ನೆಲ್ಲ ಆಯ್ಕೆ ಮಾಡ್ತಾರೆ.
ಸರಿ
ಅದು ಹೊರತುಪಡಿಸಿ ಏನೈತೆ ಅಂದ್ರೆ ಇಲ್ಲಿ CS C ಅವ್ರಿಗೆ ಕೊಟ್ರ, ಯಾರಿಗೆ ಕೊಟ್ರ?
AC ಅದನ್ನ
AC ಅವ್ರಿಗೆ ಕೊಟ್ರ. ಅದರಲ್ಲಿ ತಾವು ಮತ್ತು ಮೆಂಬರ್ ಇದ್ರಿ.
ಅದನ್ನ ಸಮಾಜ ಕಲ್ಯಾಣ ಕೊಡ್ಲಿ.
ಯಾವ ಸಮಾಜ ಕಲ್ಯಾಣದಲ್ಲಿ ಯಾವ ರೀತಿ ರೂಟ್ ವೈಸ್ ಮಾಡಿರಿ ನೀವು ಆಯ್ಕೆ?
ಮೆರಿಟ್ ಪ್ರಕಾರ ಮಾಡಿರ್ತೀವಿ.
ಮೆರಿಟ್ ಬರ್ರಿ ಎಷ್ಟಾಗಿದೆ?
ಏರಿಯಾದಿಂದ ಲಿಸ್ಟ್ ಬರ್ತೈತಿ, ಆ ಏರಿಯಾ ಲಿಸ್ಟ್ ಪ್ರಕಾರ ಮಾಡಿ ಕಳ್ಸಿದ್ವಿ.
ಹಾ, ಅದ ಎಲ್ಲಿ ಐತಿರ ಲಿಸ್ಟ್ ತಂದು ಕೊಡೋದು
ಕೊಡ್ತೇವೆ. ನೀನ್ ಮಾಹಿತಿ ಕೇಳಿಲ್ಲ, ಕೊಡ್ತೀವ್ರಿ.
ಕೇಳಿದ್ರಿ ಮೇಡಮ್ ಅನ್ನ. ಆಯ್ತು. ಮತ್ತೆ ಇನ್ನೊಂದ್ರಿ,
ಮಾಹಿತಿ ಅಂತ ಕೇಳಿವಿ, ಅದನ್ನ ಮಾಹಿತಿ ರೆಡಿ ಮಾಡ್ಸಕತ್ತೇನೆ, ಅದನ್ನ ಕೊಡ್ತೇನೆ.
ಇನ್ನೊಂದು ಮೂಲಭೂತ ಸೌಕರ್ಯಗಳು ಸರಿಯಾಗಿ ಆಗ್ತಾ ಇಲ್ಲ.
ಮೂಲಭೂತ ಸೌಕರ್ಯಗಳಗ ಮೊನ್ನೆ ಇಲ್ಲಿ ನಿರ್ಬಂಧಿತ ಅನುದಾನದೊಳಗ CS ಅವ್ರನ್ನು ಲಿಸ್ಟ್ ತಗೊಂಡಾರ, ಮತ್ತೆ ನಮ್ ಕಮಿಷನರ್ ಆಫೀಸ್ ಕಳ್ಸೀವಿ. ಈಗ ಬಂದಂತ ಮೂಲಭೂತ ಸೌಕರ್ಯಗಳನ್ನ ಎಲ್ಲಾ ವಿದ್ಯಾರ್ಥಿಗಳಿಗೆ ಒದಗಿಸಿದ್ದೇವೆ ನಾವು. ಇನ್ನು ನಮ್ಗೆ ಏನ್ ಹೆಚ್ಚಿನ ಬೇಕು ಅದನ್ನ ಕೇಳೇವಿ, ಅದ್ ಬರ್ತಂದ್ರ ಅದನ್ನು ಮಾಡ್ತೀವಿ.
ಮತ್ತು ಇನ್ನೊಂದು ಏನ್ರ, ನಿಮ್ಮ ಇಲಾಖೆಯಲ್ಲಿ ಮ್ಯಾನೇಜರ್ ಇದ್ದಾರೆ. ಅವ್ರು ಏನಾಗಿದೆ ಅಂದ್ರೆ, ನೀವು ಔಟ್ ಆಫ್ ಡಿಸ್ಟ್ರಿಕ್ಟ್ ಇರೋರು, ನೀವು ಯಾಕೆ ಇಲ್ಲಿ ಅಡ್ಮಿಷನ್ ತಗೋತೀರಿ? ನಿಮ್ಮಲ್ಲಿ ಇಲ್ಲ. ನಾವು ನೀವು ಗುಲ್ಬರ್ಲಿಂದ ಯಾಕೆ ಬರ್ತೀರಿ? ಹೈದರಾಬಾದ್ ಕರ್ನಾಟಕದಿಂದ ಯಾಕೆ ಬರ್ತೀರಿ?
ಇಲ್ಲ, ನಮ್ದು ನೋಡ್ರಿ, ಇಲ್ಲ ಇಲ್ಲ, ನಮ್ದು ನಾ ಹೇಳ್ತೇನೆ ಕೇಳ್ರಿ.
ಇಲ್ಲಿ ಇರೋದು ವಿದ್ಯಾಕಾಶ ಅಂತೇಳಿ ನಾವು ಎಜುಕೇಶನ್ ಬರ್ತಿದ್ರಿ ಮೇಡಮ್. ನೀವು
ನೋಡ್ರಿ, ಪರಿಶಿಷ್ಟ ಜಾತಿ ವರ್ಗದ ವಿದ್ಯಾರ್ಥಿಗಳನ್ನ ನಮ್ಮ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯದೊಳಗ ಎಲ್ಲಾ ಮಕ್ಳಿಗೂ ಕೊಡ್ಬೇಕಂತೈತಿ. ನಾವು ಹೆಚ್ಚುವರಿ ಬಾಡಿಗೆ ಬಿಲ್ಡಿಂಗ್ ಹಿಡಿದು ಯಾವ ಮಕ್ಕಳಿಗೂ ಅಡ್ಮಿಷನ್ ಇಲ್ದ ಪ್ರವೇಶ ವಂಚಿತರಾಗಬಾರ್ದಂತ ಎಲ್ಲಾ ಮಕ್ಕಳಿಗೂ ಅಡ್ಮಿಷನ್ ಕೊಡ್ತಾ ಇದ್ದೇವೆ. ಅದು ಮುರಾರ್ಜಿದ್ ಹೆಂಗ ಆದೇಶ ಐತಿ ಅಂದ್ರ ಅದ್ರೊಳಗ ಹೊರ ಜಿಲ್ಲೆ ವಿದ್ಯಾರ್ಥಿಗಳು ಕೊಡಬಾರ್ದಂತ ಸರ್ಕಾರಿ ಆದೇಶ ಐತ್ರಿ ಸರ್. ಹಿಂಗಾಗಿ ಹೊರ ಜಿಲ್ಲೆ ವಿದ್ಯಾರ್ಥಿಗಳಿಗೆ ಯಾರಿಗೂ ತಗೊಂಡಿಲ್ಲ ಮುರಾರ್ಜಿ ಒಳಗೆ.
ಒಂದ್ ಮಾಡ್ರಿ ಮೇಡಮ್,
ಮತ್ತೆ ಇನ್ನೊಂದ್ರಿ.
ಆಯ್ತು, ಸರ್ಕಾರಿ ಆದೇಶನ ಐತ್ರಿ ಅದು.
ಹೊರ ಜಿಲ್ಲಾ ಅದಕ್ಕೆ ವಿದ್ಯಾರ್ಥಿಗಳು ಇಲ್ಲಿ ಹೆಚ್ಚಿನ ಬೇಡಿಕೆ ಇರೋದ್ರಿಂದ ಅವ್ರಿಗೂ ಪರಿಗಣಿಸ್ರಿ ಅಂತ ಒಂದು ತಾವೊಂದು ಲೆಟರ್ ಬರ್ರಿ ಇಲಾಖೆಯವರು.
ಅನ್ನ ಪ್ರಶ್ನೆ ಕಳಿಸ್ತೇವೆ ಕಳಿಸ್ತೇವೆ ಕಳಿಸ್ತೇವೆ.
ಹಾ ಹಾ.
ಈಗ ಮೇಡಮ್ ರೀ, ಇದು ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಯಾರಿಗೆ ಸಂಬಂಧಪಟ್ಟಿದ್ದೆ? ಹಾಸ್ಟೆಲ್ ಒಳಗ ಸ್ವಚ್ಛತೆ ಇರ್ಬೇಕಂತ ಯಾರಿಗೆ ವಾರ್ಡನ್ ಮಾಡ್ಬೇಕು.
ವಾರ್ಡನ್ ಮಾಡ್ಬೇಕಪ್ಪ.
ಈಗ ನಮ್ಮ ಹಾಸ್ಟೆಲ್ ಒಳಗ ನೀವು ಬಂದಿರಿ ಹೌದಲ್ಲ? ಎಷ್ಟ್ ಸಲ ಬಂದಿರಿ?
ಬಂದೆ ಯಾವ
ಈಗ ದಾಸನಕೊಪ್ಪ ಹಾಸ್ಟೆಲ್ ಹಾ ಬಂದಿರಿ ಎಲ್ಲ.
ಬಂದೆ ಅಲ್ಲ, ಬಂದ್ ಮತ್ತೆ ಅದು ಇದು ಅಲ್ಲಿ. ಹಾ
ಏ
ನೋಡಪ್ಪ ಬಂದ್.